ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಸೇಲ್ ಮಾಡ್ಬೇಕಂತ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ, ಆ ಗಾಡಿದು ಫೋಟೋಸು ಈಗ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನೀವು ಫೋಟೋ ಸೆಂಡ್ ಮಾಡಿ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ನೀವು ಏನು ಕೊಟ್ಟಂಥ ಮಾಹಿತಿ ಮತ್ತು ಏನು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಯೂಟ್ಯೂಬ್ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಇದು ಗಾಡಿ ಓನರ್ ನಂಬರ್ ಅನ್ಕೊಂಡು ಕರೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಓನರ್ ನಂಬರು ಫೋನ್ ಮುಂದೆ ಸಿಗುತ್ತೆ, ಡೀಟೇಲ್ಸ್ ಹೇಳುವಾಗ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಸಹ ನಂಬರ್ ಬರ್ತಿರುತ್ತೆ ಕೆಳಗಡೆ ರೆಡ್ ಕಲರಲ್ಲಿ, ನೀವು ಡೈರೆಕ್ಟಾಗಿ ಅವ್ರನ್ನ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಒಂದು supro ಕಳಿಸಿದ್ರೆ
ಹಾಂ, ಹೇಳಿ ಸರ್.
ಡೀಟೇಲ್ಸ್ ಬೇಕಾಗಿದೆ, ಅದಕ್ಕೆ ಫೋನ್ ಮಾಡಿದೆ.
ಹಾಂ, ಹೇಳಿ.
ಮಾಡಲೆಷ್ಟು ಸರ್ ಅದು?
18-19.
18 ಮಾಡಲು, 19 ರಿಜಿಸ್ಟ್ರೇಷನ್ನಾ?
ಹಾಂ.
ಓಕೆ, ಒಂದು ಸಿಂಗಲ್ಲ ಸರ್?
ಸಿಂಗಲ್ ಓನರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಅದು 80,000 ಹೊಡೈತೆ.
ಬರೀ 80?
ಹಾಂ.
ಓಕೆ ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
95% ಐತೆ.
ನಾಲ್ಕು 90% ಇದಾವಾ?
ಹ್ಞೂ, 85.
ಓಕೆ ಓಕೆ, ಸ್ಟೆಪ್ನಿ ಇದೆಯಾ?
ಹಾಂ, ಐತೆ.
ಓಕೆ, FC insurance ಇನ್ನೂ ಎಲ್ಲಿವರೆಗಿದೆ ಸರ್?
ಫ್ರೆಶ್ಶು.
ಎರಡು ಫ್ರೆಶ್ ಇದೆಯಾ?
ಹಾಂ, ಎರಡು ಫ್ರೆಶ್.
ಓಕೆ, ಗಾಡಿ ಕಂಡೀಷನ್ನು?
ಗಾಡಿ ಶೋರೂಮ್ ಕಂಡೀಷನ್ ಐತೆ ಸರ್, ಏನೂ ಕೆಲಸ ಇಲ್ಲ ಗಾಡಿಯಲ್ಲಿ.
ಹ್ಞೂ, ಏನು ಒಂದು ರೂಪಾಯಿ ಕೆಲಸ ಇಲ್ಲ?
ಏನಿಲ್ಲ.
ಹ್ಞೂ, ಟಾಪು ಬಾಡಿ ಪ್ಲಾಟ್ಫಾರಮ್ಮು ಎಲ್ಲ?
ಎಲ್ಲ ಹೊಸದು, ಟಾಪ್ ಟಾಪ್ ಹೊಸದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಓಕೆ, ಏನು ಡೆಂಟು ಸ್ಕ್ರ್ಯಾಚು ಏನಾದರೂ?
ಶೋರೂಮ್ ಕಂಡೀಷನ್ ಏನಿಲ್ಲ ಸರ್.
ಹ್ಞೂ, ಏನು ರಶ್ ಗಿಶ್ ಏನು ಬಂದಿಲ್ಲ ಇಲ್ಲಿ?
ಹ್ಞೂ, ಇಲ್ಲ ಇಲ್ಲ ಇಲ್ಲ.
ಹ್ಞೂ, ಏನೋ ಟಿಂಕರಿಂಗ್ ಏನೋ ಕೆಲಸ ಇಲ್ಲ?
ಒರ್ಜಿನಲ್ ಇದೆ ಗಾಡಿ. ಇಲ್ಲ ಇಲ್ಲ.
ಓಕೆ ಓಕೆ, ಈಗ ಗಾಡಿದು ಏನೋ ಲೋನ್ ಗೀನ್ ಇದೆಯಾ ಸರ್ ಮೇಲೆ?
ಎಲ್ಲ ಫುಲ್ ಕ್ಯಾಶು.
ಹಾಂ ಹಾಂ, ಎಲ್ಲಿರೋದು ಗಾಡಿ?
ತಿಪಟೂರು.
ತಿಪ್ಟೂರಾ?
ಹಾಂ.
ಅದೇ ಊರಾ ಅಥವಾ ಅಕ್ಕಪಕ್ಕ ಹಳ್ಳಿ ಇದೆಯಾ ಸರ್?
ಇಲ್ಲ ಸರ್, ತಿಪಟೂರು ಟೌನೇ.
ಹಾಂ ಹಾಂ, ಏನು ಹೇಳ್ತಾರೆ ರೇಟ್ ಗಾಡಿಗೆ?
ಹ್ಞೂ. 3.5 ಹೇಳ್ತಿದ್ವಿ.
3.5 ಲಕ್ಷ?
ಹ್ಞೂ.
ಹಾಂ, ಫೈನಲ್ ಅಂದರೆ?
ಕಡಿಮೆ ಕೊಡೋಣ ಸರ್.
ಹ್ಞೂ ಹ್ಞೂ, ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ನಂಬರ್.
ಸರಿ ಸರ್, ಆಯಿತು.
ಓಕೆ.